ಅವಕಾಶವನ್ನು ಅಧಿಸೂಚನೆಯನ್ನು ಸಚಿವ ಸಂಪುಟದಲ್ಲಿ ಹಿಂಪಡೆದಿರ್ತಕ್ಕಂಥದ್ರ ಬಗ್ಗೆ
ಸರ್ಕಾರನೇ ಹೇಳಬೇಕು. ಲೋಕಾಯುಕ್ತನ ಅದರ ಅಲ್ಲೂ ಎಲ್ಲ ತೆಗೆದಾಕಿದರು, ಕೋರ್ಟ್ ಛೀಮಾರಿ ಹಾಕಿ ಏನೋ ಅಷ್ಟೋ ಇಷ್ಟೋ ಈಗ ಮತ್ತೆ ಲೋಕಾಯುಕ್ತಕ್ಕೆ ಶಕ್ತಿ ಬಂದಿದೆ, ಸ್ವಾಯತ್ತತೆ ಮತ್ತು ಪುನರ್ಸ್ಥಾಪಿತ ಸಂಪೂರ್ಣ ಆಗಿಲ್ಲ, ಆದರೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಇವತ್ತು CBI ತನಿಖೆ ವಿತೌಟ್ ಪರ್ಮಿಷನ್ ಆಗಬಾರ್ದು ಅಂತೇಳಿ ಇವತ್ತು BJP ಹತ್ತಿರ ಸರ್ಕಾರಗಳು, ಅದರಲ್ಲಿ ಕಾಂಗ್ರೆಸ್ ಸರ್ಕಾರಗಳು ಎಲ್ಲೆಲ್ಲಿ ಯಾವ್ಯಾವ ರಾಜ್ಯದಲ್ಲಿದೆ ಅವರು ಮಾಡ್ತಾ ಇರುವಂಥದ್ದು ಮುಂದಿನ ದಿನಗಳಲ್ಲಿ ಒಕ್ಕೂಟ ವ್ಯವಸ್ಥೆಗೇ ಧಕ್ಕೆ ಆಗ್ತದೆ. ಇದು
BJP ಅವರು ಹೋರಾಟದ
ಪದೇ ಪದೇ ಇವರು ಪ್ರಜಾಪ್ರಭುತ್ವದ ನೀತಿ ಬಗ್ಗೆ ಮಾತಾಡ್ತಾರೆ, ಒಕ್ಕೂಟದ ವ್ಯವಸ್ಥೆ ಗೌಪ್ಯತೆ ಬಗ್ಗೆ ಮಾತಾಡ್ತಾರೆ, ಆಂತರಿಕವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ಮತ್ತು ಹಾನೆಸ್ಟಿ ಬಗ್ಗೆ ಭಾಳಷ್ಟು ಮಾತಾಡ್ತಾರೆ. ಆದರೆ ಇವತ್ತು ಯಾಕೆ CBIಯನ್ನು ನಿಷೇಧ ಮಾಡಿದ್ದಾರೆ? ಒಬ್ಬ ಮುಖ್ಯ ಕಾರ್ಯದರ್ಶಿ ರಾಜ್ಯಪಾಲರ ಪ್ರಶ್ನೆಗಳಿಗೆ ಅವರ ಉತ್ತರ ನೇರವಾಗಿ ಕೊಡಬಾರ್ದು ಅಂತ ಒಂದು ಡಿಸಿಷನ್ ಕ್ಯಾಬಿನೆಟಲ್ಲಿ ನಿಜವಾಗಿಯೂ ಕೂಡ ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ಇದು ಬ್ಲ್ಯಾಕ್ ಮಾರ್ಕ್ ಇದು.
BJP ಅವರು ಹೋರಾಟ ಮಾಡಿ ನಾವು ರಾಜೀನಾಮೆ ಕೊಡಲ್ಲ ಕೊಡಲ್ಲ ಕೊಡಲ್ಲ.
ನೋಡಿ, ರಾಜೀನಾಮೆ ಬೇರೆ ಪ್ರಶ್ನೆ. ಇವತ್ತು ಕೋರ್ಟ್ ಏನು ಹೇಳಿದೆ, ಲೋಕಾಯುಕ್ತ ಏನು ಹೇಳುತ್ತೆ ಅದು ಬೇರೆ. ಸಾರ್ವಜನಿಕ ಬದುಕಿನಲ್ಲಿ ನಾವು ನೈತಿಕವಾಗಿ ಬದುಕಿದೀವ, ನೈತಿಕವಾಗಿ ನಮ್ಮ ನೈತಿಕತೆ ಉಳಿಸ್ಕೊಂಡಿದ್ದೀವ ಇಲ್ವಾ, ಇಷ್ಟೇ ಪ್ರಶ್ನೆ. ಇದು ನಮ್ಮ ಆತ್ಮಸಾಕ್ಷಿಗೆ ನಾವು ಏನು ಅನ್ನೋದು ನಮಗೆ ಗೊತ್ತಿರುತ್ತೆ. ರಾಜ್ಯದ ಜನತೆ ಎಲ್ಲವನ್ನೂ ನೋಡಿದ್ದಾರೆ, ತುಲನೆ ಮಾಡಿ ಸಂದರ್ಭಕ್ಕೆ ಅವರು ನಿರ್ಧಾರವನ್ನು ಅವ್ರು ತೆಗೆದುಕೊಳ್ತಾರೆ. ಆದರೆ ಇತಿಹಾಸದಲ್ಲಿ ನಾವು ಏನು ನಿರ್ಣಯವನ್ನು ತೆಗೆದುಕೊಂಡಿದ್ದೀವಿ ಅನ್ನುವಂಥದ್ದು ಇವತ್ತು ರಾಮಕೃಷ್ಣ ಹೆಗಡೆ ಅವರನ್ನು ನಾವು ನೆನೆಸ್ತೀವಿ. ಯಾಕೆ ಅಂತಂದರೆ ಅವರು ಆತ್ಮಸಾಕ್ಷಿಯಾಗಿ ನೈತಿಕವಾಗಿ ಬದುಕಿದ್ರು, ನೈತಿಕತೆ ಬಗ್ಗೆ ಅವರು ಹೇಳ್ತಾ ಇದ್ರು, ನೈತಿಕತೆಗೋಸ್ಕರನೇ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದರು.
HD Kumaraswamy ಅವ್ರ ಮೇಲೆ FIRಗಳಾಗಿವೆ, ಅವರು ರಾಜೀನಾಮೆ ಕೊಡೋ, ಅವ್ರು ಯಾಕೆ ಕೊಟ್ಟಿಲ್ಲ ರಾಜೀನಾಮೆ ಅಂತ ಪ್ರಶ್ನೆ ಮಾಡ್ತಾರೆ.
ನಾನು ಇಂಥ ವ್ಯಕ್ತಿ ಬಗ್ಗೆ ಅಂತ ಮಾತಾಡ್ತಾ ಇಲ್ಲ.
ಹಾಂ
ಪ್ರಜಾಪ್ರಭುತ್ವದಲ್ಲಿ
ಸರ್, ಯಲಹಂಕ ಪ್ರಥಮ ಸ್ಥಾನ ಬಂದಿದೆ ನಿಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸದಸ್ಯತ್ವ ಅಭಿಯಾನದಲ್ಲಿ.
ಹೌದು, ಈಗಾಗಲೇ ತಮಗೆ ಗೊತ್ತಿದೆ, ಯಲಹಂಕ ವಿಧಾನಸಭಾ ಕ್ಷೇತ್ರ ಇಡೀ ದೇಶದಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ಆಗಿದೆ. ನಮ್ಮ ಏನು ವಿಶ್ವನಾಥ್ರವರು ಜನಪ್ರಿಯ ಶಾಸಕರು, ಅವರ ನೇತೃತ್ವದಲ್ಲಿ ನಮ್ಮಲ್ಲಿ ಅಲ್ಲಿ ನೂರಾರು ಮುಖಂಡರುಗಳು ಸ್ಥಳೀಯವಾಗಿ ಭಾಳ ಬಲಿಷ್ಠರಿದ್ದಾರೆ ಮತ್ತು ಪಕ್ಷದ ಸಿದ್ಧಾಂತ, ಪಕ್ಷದ ಮೇಲೆ ಅವ್ರಿಗಿರ್ತಕ್ಕಂಥ ಅವಿನಾಭಾವ ಸಂಬಂಧ ಅವರು ರಕ್ತಗತವಾಗಿದೆ ಅದು. ಹಾಗಾಗಿ ಅವರೆಲ್ಲರೂ ಕೂಡ ನಾನು ನೋಡಿದ್ದೇನೆ, ಒಬ್ಬೊಬ್ಬ ಮುಖಂಡರು ಕೂಡ 700, 800, 1000, 1500 ಹೀಗೆ ಅವರು ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ನಾನು ಲೋಕಸಭೆಯಲ್ಲಿ ನೋಡಿದೆ, ಅವರು ಪಕ್ಷವನ್ನು ಅವರು ಯಾರೇ ಹೇಳಿದರೂ ಕೂಡ ಆ ಪಕ್ಷವನ್ನು ಒಂದು ಅವರ ಒಂದು ಧರ್ಮ ಅಂತ ಸ್ವೀಕರಣೆ ಮಾಡಿದ್ದಾರೆ. ಅವರ ರಕ್ತಗತವಾಗಿದೆ, ರಕ್ತದ DNAಯಲ್ಲಿದೆ. ಯಾರು ಹೇಳಿದರೂ ಕೂಡ ಆ ಪಕ್ಷಕ್ಕಿರುವಂಥ ಕಮಿಟ್ಮೆಂಟ್ ಆ ಕ್ಷೇತ್ರದಲ್ಲಿ ಆ ಕಾರ್ಯಕರ್ತರು ಮುಖಂಡರುಗಳಲ್ಲಿದೆ. ಇದನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಶಾಸಕರಿಗೆ, ನಮ್ಮೆಲ್ಲ ಮುಖಂಡರುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಲೋಕಸಭಾ ಕ್ಷೇತ್ರ ಇವತ್ತು 2.5 ಲಕ್ಷ ಸದಸ್ಯರುಗಳ ನೋಂದಣಿಯಾಗಿದೆ, ಎರಡನೇ ಸ್ಥಾನದಲ್ಲಿದೆ ಇಡೀ ದೇಶದಲ್ಲಿ. ಇನ್ನೂ ಕೂಡ ನಾವು ಹೆಚ್ಚಿಗೆ ಮಾಡಲಿಕ್ಕೆ ಅವಕಾಶ ಇದೆ. ನಾನು ಕೂಡ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದೀನಿ, ಪ್ರೇರಣೆಯನ್ನು ಮಾಡುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಸರ್, ಕೊನೆಯದಾಗಿ ತಮ್ಮ ಗಮನಕ್ಕೆ ಬರದೇ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥ, ಮಾಹಿತಿಗಳನ್ನು ನೀಡ್ತಾ ಇರ್ತಕ್ಕಂಥದ್ರ ಬಗ್ಗೆ ಹೇಳಿದರೆ.
ಈಗ ನಿನ್ನೆ ಕ್ವಿಕ್ ಸಿಟಿ ಅಂತೇನೋ ಮಾಡಿದ್ದಾರೆ, ಶಂಕುಸ್ಥಾಪನೆ ಮಾಡಿದ್ದಾರೆ.
ಹ್ಞೂ
ಇದೆಲ್ಲ ಕೂಡ ನನ್ನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ದಾಬಾಸ್ಪೇಟೆ ಬರುತ್ತೆ. ಬಹುಶಃ ಪಾಪ ಅಲ್ಲಿನ ಇಂಡಸ್ಟ್ರಿ ಮಿನಿಸ್ಟ್ರಿಗೆ ಅಥವಾ ಇಂಡಸ್ಟ್ರಿ ಸೆಕ್ರೆಟ್ರಿಗಳಿಗಾದರೂ ಗೊತ್ತಾಗಬೇಕಾಗಿತ್ತು.
ಹ್ಞೂ
ನಾಳೆ ದಿವಸ ರೈತರ ಜಮೀನನ್ನು ಇವರು ಭೂಸ್ವಾಧೀನ ಮಾಡಿಸ್ಕೊಂಡ್ರೆ ಅದರ ಆಗು ಹೋಗುಗಳ ಬಗ್ಗೆ ಅವ್ರಿಗೆ ಪರಿಹಾರವನ್ನು ನಷ್ಟ ಪರಿಹಾರ ಕಟ್ಕೊಡೋದ್ರಲ್ಲಿ ಇವ್ರ ಬಗ್ಗೆ ನಾವು ಚಿಂತನೆಯನ್ನು ನಡೆಸಬೇಕಾಗ್ತದೆ. ನಮ್ಮ ಜೊತೆ ಅವರು ಚರ್ಚೆಯನ್ನು ಮಾಡಬೇಕಾಗಿತ್ತು, ಏನೂ ಇಲ್ಲ. ಈ ಸಭೆಗೆ ಕೂಡ, ಈ ಒಂದು ಕಾರ್ಯಕ್ರಮಕ್ಕೆ ಕೂಡ, ಸೌಜನ್ಯಕ್ಕೆ ಕೂಡ ನನ್ನನ್ನು ಆಹ್ವಾನ ಮಾಡಿಲ್ಲ.
ಹ್ಞೂ ಹ್ಞೂ
ಇವರೇ ಮತ್ತೆ ಒಕ್ಕೂಟದ ವ್ಯವಸ್ಥೆ ಬಗ್ಗೆ
ಹ್ಞೂ
ಎಲ್ಲ ವಿಷಯಗಳ ಬಗ್ಗೆ ಕೂಡ ನೈತಿಕ ಪಾಠವನ್ನು ಇವರೇ ಮಾರಲ್ ಚಾಪ್ಟರ್ಸು, ಮಾರಲ್ ಲೆಸನ್ಸ್ನೆಲ್ಲ ಈ ರಾಜ್ಯಕ್ಕೆ ಇವರೇ ಹೇಳ್ಕೊಡೋದು, ಇಡೀ ದೇಶಕ್ಕೆ ಇವರೇ ಬಿತ್ತರಿಸೋದು.
ಸರ್, ಸೋಲೂರು ಹೋಬಳಿನ nelamangala ಕ್ಕೆ ಸೇರಿಸುವ ವಿಚಾರವಾಗಿ ಸಂಸದರು ಬಿಟ್ಟಿ ಪ್ರಚಾರ ತಗೊಳ್ತಾ ಇದ್ದಾರೆ ಅನ್ನೋ ಕಾಮೆಂಟ್ಗಳನ್ನು.
100ಕ್ಕೆ 100, 100ಕ್ಕೆ 100 ನನ್ನ ಪ್ರಣಾಳಿಕೆಯ ಒಂದು ಅಂಶ ಸೋಲೂರು ಹೋಬಳಿಯನ್ನು nelamangala ಕ್ಷೇತ್ರಕ್ಕೆ ಸೇರಿಸ್ತೀವಿ, ಅದರ ಕಡೆ ನನ್ನ ಹೋರಾಟ ಇರುತ್ತೆ ಅಂತ ನಾನು ಪ್ರಣಾಳಿಕೆಯಲ್ಲಿ ಹೇಳಿದ್ದೀನಿ. ಇವತ್ತು ಹೇಳಿದ್ದೀನಾ?
ಹ್ಞೂ ಹ್ಞೂ
ಪ್ರಣಾಳಿಕೆಯಲ್ಲಿ ನೋಡಿ ನಂದು. ಅದರ ಪ್ರಕಾರ ನಾನು ಪತ್ರ ಬರೆದಿದ್ದೀನಿ, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮಾತಾಡ್ತೀನಿ. ನಾನು ಒಬ್ಬನೇ ಕ್ರೆಡಿಟ್ ತಗೋಬೇಕು ಅಂತೇನಿಲ್ಲ, ಶಾಸಕರು ಕೈ ಜೋಡಿಸ್ಲಿ, ಇಬ್ಬರು ಸೇರಿನೇ ಮಾಡೋಣ. ನಿಮ್ಮ ಉದ್ದೇಶನೂ ಸೋಲೂರನ್ನು nelamangala ಕ್ಷೇತ್ರಕ್ಕೆ ಸೇರಿಸ್ಬೇಕು ಅನ್ನೋದಿದ್ದರೆ ಮತ್ತು ಯಾಕೆ ನಿಮ್ಗೆ ಹೊಟ್ಟೆ ಉರಿ ಯಾಕೆ ನಾನು ಪತ್ರ ಬರೆದ್ರೆ? ಹೊಟ್ಟೆ ಉರಿ ಯಾಕೆ?
ಹ್ಞೂ.
ನಾನೇನಾದರೂ ನೀವು ಪ್ರಯತ್ನ ಮಾಡಿಲ್ಲ ಅಂತ ಎಲ್ಲಾದರೂ ಹೇಳಿದ್ದೀನಾ? ಶಾಸಕರು ಪ್ರಯತ್ನನೇ ಮಾಡಿಲ್ಲ, 17 ತಿಂಗಳಾಗಿದೆ, ಮನೇಲಿ ನಿದ್ದೆ ಮಾಡ್ತಾಯಿದ್ರು ಅಂತ ಎಲ್ಲಾದರೂ ಹೇಳಿದ್ದೀನಾ? ಯಾಕೆ ನೀವ್ಯಾಕೆ?